ಉತ್ತರ ಕನ್ನಡ ಕ್ಷೇತ್ರ ಕಳೆದ 30 ವರ್ಷಗಳಿಂದ ಕಗ್ಗತ್ತಲಲ್ಲಿ ಮುಳುಗೋಗಿದೆ. ಕಗ್ಗತ್ತಲಿನಿಂದ ಹೊರತರೋದಕ್ಕೆ ಅಂಜಲಿ ನಿಂಬಾಳ್ಕರ್ ಅವರನ್ನ ಗೆಲ್ಲಿಸಬೇಕು. ಅವರ ಗೆಲುವು ಬಹಳ ಮುಖ್ಯ. TV5 ಕನ್ನಡದ ಜೊತೆ ಮನದಾಳ ಕನ್ನಡ ಕ್ಷೇತ್ರದ ಮತದಾರರು ಇವತ್ತು ನಮ್ಗೆ ಸಮಯವನ್ನ ಕೊಡಿ, ಈಗ ಸಮಯ ಕೂಡ್ ಬಂದಿದೆ. ಕಾಂಗ್ರೆಸ್ ಅನ್ನ ಗೆಲ್ಸಿದ್ರೆ ಕಗ್ಗತ್ತಲಿನಿಂದ ಹೊರಗೆ ಬರ್ಬೋದು. ಒಳ್ಳೆಯ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಕಣದಲ್ಲಿ ಇಟ್ಟಿದ್ದಾರೆ, ಇಳಿಸಿದ್ದಾರೆ ಈಗಾಗಲೇ. ಹೀಗಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಮತವನ್ನ ಹಾಕಿ ಸಂಸತ್ತಿಗೆ ಕಳುಹಿಸ್ತೇವೆ. TV5 ಕನ್ನಡದ ಜೊತೆ ತಮ್ಮ ಮನದಾಳದ ಮಾತುಗಳನ್ನ ಕ್ಷೇತ್ರದ ಮತದಾರರು ಆಡಿದ್ದಾರೆ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಅಂದ್ರೆ ಬಿಜೆಪಿಯ ಭದ್ರಕೋಟೆ. ಈ ಒಂದು ಭದ್ರಕೋಟೆನ ಛಿದ್ರ ಮಾಡಲು ಒಂದು ಯುವ ಪಡೆ ಸಜ್ಜಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಗೆಲ್ಲಿಸಿಕೊಂಡು ಬರಲು ಇಲ್ಲಿ ಯುವ ಪಡೆಗಳು ಇಲ್ಲಿ ಅಂತಂದ್ರೆ ಒಂದು ಗಟ್ಟಿ ನಿರ್ಧಾರ ಮಾಡಿದರೆ, ಒಂದು ಪಣವನ್ನು ತೊಟ್ಟಿದ್ದಾರೆ. ಹೀಗಾಗಿ ನಾನು ಯುವ ಪಡೆಗಳನ್ನು ಮಾತಾಡಿಸ್ತೀನಿ. ಸರ್, ಚುನಾವಣೆ ಕಾವು ಅಂತಂದ್ರೆ ಇಲ್ಲಿ ಒಂದ್ ಕಡೆ ಅಂತಾರೆ ಇಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಅಂದ್ರೆ ಬಿಜೆಪಿ ಈ ಬಾರಿ ಹೇಗಿದೆ?
ಈ ಬಾರಿ ಹೇಳಬೇಕು ಅಂದರೆ ನಮ್ಮ ಮೇಡಮ್ಮು ಗೆಲ್ತಾರೆ ಈ ಸಲ ಗೆಲ್ತಾರೆ ಅವರು. ಮತ್ತೇನಿಲ್ಲ, ಈ ಹಿಂದುತ್ವವಾದಿ RSS ಇವರೇ ಸೇರಿಬಿಟ್ಟು BJPನ ಬೆಳೆಸಿರೋದು. ಮೋಸ್ಟ್ಲಿ ಇದು BJP ಇದೇ ಅಲ್ಲ, ಸಂಘಟನೆ ಅಲ್ಲ. ಈ ರೀತಿ ಪ್ರಕಾರ ನಡೀತಾ ಇರೋದಕ್ಕೆ ನಾವು ಇದ್ರ ಬಗ್ಗೆ ಗ್ಯಾರಂಟಿ ವಿರೋಧ ವ್ಯಕ್ತಪಡಿಸ್ತೀವಿ. ಹುಡುಗರನ್ನೆಲ್ಲ ಸಂಘಟನೆ ಮಾಡಿದ್ದೀವಿ. ನಾನು ಉಪಾಧ್ಯಕ್ಷ ಇದ್ದೀನಿ ಈಗ ತಾಲೂಕಲ್ಲಿ. ಹುಡುಗರನ್ನೆಲ್ಲ ಸಂಘಟನೆ ಮಾಡಿಬಿಟ್ರೆ ನಾನೇ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಈಗ ಮೋಸ್ಟ್ಲಿ ಈ ಸಲ ಮೇಡಮ್ ಪಕ್ಕ ವಿನ್ ಆಗ್ತಾರೆ ನಮ್ಮ ಕಡೆಯಿಂದ.
ಎಲ್ಲ ಯುವಕರು ಸಜ್ಜಾಗಿದ್ರಿ ಮೇಡಮ್ ಅವ್ರು ಗೆಲ್ಲಿಸಬೇಕು ಅಂತೇಳಿ.
ಎಲ್ಲ ಯುವಕರು ಮೇಡಮ್ನ ಗೆಲ್ಲಿಸಲೇಬೇಕು ಈ ಸಲ. ಇಂದಿರಾ ಗಾಂಧಿ ಹಂಗೆ ಮೇಡಮು ಇಂದಿರಾ ಗಾಂಧಿ ಥರನೇ ಆಗ್ತಾರೆ. ಇದು ಗ್ಯಾರಂಟಿ ಆಸ್ಪತ್ರೆ ಮೇಡಮ್ ಮಾಡ್ತಾರೆ, ಮೇಡಮ್ ಡಾಕ್ಟರ್ ಬೇರೆ ಆಸ್ಪತ್ರೆ ಮಾಡ್ತಾರೆ. ಪಕ್ಕ ಈ ಸಲ ಮೇಡಮ್ನ ಗೆಲ್ಸೇ ಗೆಲ್ಸ್ತೀವಿ.
Okay, thank you sir. Sir, ಹೇಗಿದೆ ಮೇಡಮ್ ಗೆಲ್ಲಿಸ್ಕೊಂಡ್ ಬರ್ತೀರಿ ಈ ಸಲ?
100ಕ್ಕೆ 100 ಸರ್. ನಮ್ಮ ಕೆನರಾ ಕ್ಷೇತ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಪತಾಕೆಯನ್ನು ಹಾರಿಸುವಂಥದ್ದು 100ಕ್ಕೆ 100 ಸತ್ಯ.
ಕಳೆದ 4 ಅವಧಿಯಲ್ಲಿ ಇಲ್ಲಂದ್ರೆ ಬಿಜೆಪಿಯ ಸಂಸದರು ಏನಾದ್ರು ಮಾಡಿದಾರೆ ಕೆಲಸ?
ಬಿಜೆಪಿ ಸಂಸದರ ಬಗ್ಗೆ ಅಭಿವೃದ್ಧಿ ಅಂತ ಹೇಳಿ ಇದು ಕೇವಲ ಸುಳ್ಳಿನ ಭರವಸೆಗಳು, ಜಾತಿ ಧರ್ಮದ ಬಗ್ಗೆ ಜಗಳ ಹಚ್ಚೋದು, ಮನೆ ಕೂತ್ಕೊಳ್ಳೋದು, 4-4.5 ವರ್ಷದ ನಂತರ ಮತ್ತೆ ಸ್ಟೇಜ್ ಮುಂದೆ ಬಂದು ಮತ್ತೆ ಜಾತಿ ಜಾತಿಗೆ ಧರ್ಮ ಧರ್ಮಕ್ಕೆ ಬೆಂಕಿ ಹಚ್ಚಿ ಸೀದಾ ಮನೆ ಹೋಗಿ ಕೂತ್ಕೊಂಡು ಚುನಾವಣೆ ಗೆದ್ದು ಮತ್ತೆ ಮನೆ ಹೋಗುವಂಥದ್ದು. ಈ ಬಾರಿ ಆ ಆಟ ನಡೆಯುವುದಿಲ್ಲ. ಈ ಬಾರಿ ಕಾಂಗ್ರೆಸ್ನ ರಾಜ್ಯ ಸರ್ಕಾರದ 5 ಗ್ಯಾರಂಟಿಗಳು ಕೆಲಸ ಮಾಡ್ತವೆ. ಯಾವುದೇ ಕಾರಣಕ್ಕೂ ಈ ಬಾರಿ ನಮ್ಮ ಕೆನರಾ ಲೋಕಸಭಾ ಕ್ಷೇತ್ರ ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಗೆಲುವು ಖಚಿತ. ಇದು 100ಕ್ಕೆ 100 ಸತ್ಯ ಅಂತ ಹೇಳಿ ಇವತ್ತಿನ ದಿನ ಹೇಳ್ತಾ ಇದ್ದೇನೆ.
Okay, thank you sir.
Welcome.
Sir, ಏನಾಗುತ್ತಿದೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಚುನಾವಣೆ?
ಈ ಸಲ ಉತ್ತರ ಕನ್ನಡ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಂದೇ ಹವಾ ಎದ್ದಿದೆ. ಪ್ರತಿ ವರ್ಷ ಬಿಜೆಪಿ ಹವಾ ಅಂತಿದ್ರು, ಆದರೆ ಈ ವರ್ಷ ಆಗಿಲ್ಲ, ಕಾಂಗ್ರೆಸ್ಸಿಂದೇ ಹವಾ. ಪ್ರತಿ ವರ್ಷ ನಮ್ಮ ಬಿಜೆಪಿ ಹೋದ ಸಲ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿರೋ BJP ಅಭ್ಯರ್ಥಿಯರು ಬರೀ ಭಾಷಣಕ್ಕಷ್ಟೇ ಸೀಮಿತವಾಗಿದ್ದರು.
ಚುನಾವಣೆ.
ಆದರೆ ಈ ಸಲ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಮಹಿಳಾ ಅಭ್ಯರ್ಥಿಯಾಗಿದ್ದು 30 ವರ್ಷದ ಹಿಂದೆ ಹೇಗೆ ಮಾರ್ಗರೆಟ್ ಆಳದವರು ಆರ್ಚ್ ಬಂದಿದ್ರು, ಹಾಗೆ ಈ ವರ್ಷನೂ ಈಗ 30 ವರ್ಷದ ನಂತರ ನಮ್ಮ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಆರ್ಚ್ ಬಂದೇ ಬರ್ತಾರಂತ ನಾವು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇವೆ.
Okay, thank you sir. ಇಲ್ಲಿ ಇನ್ನೊಬ್ಬ ಕಾರ್ಯಕರ್ತರು ಅವರನ್ನು ಮಾತಾಡ್ತೀನಿ. ಹೇಗಿದೆ ಅಂಜಲಿ ನಿಂಬಾಳ್ಕರ್ ಮೇಡಮ್ ಅವರ ಪರ ಹೇಗೆ ಕೆಲಸ ಮಾಡ್ತಿದ್ದೀರಿ?
ಖಂಡಿತವಾಗಿ ಸರ್. ಯಾಕಪ್ಪ ಅಂದರೆ ಅವ್ರು ಗೆಲ್ತಾರೆ ಅನ್ನೋಕ್ಕಿಂತ ನಾವು ಗೆಲ್ಲೇ ಗೆಲ್ಸ್ತೀವಿ ನಾವು ಮುಂಚಿತವಾಗಿ. ಈಗ ಅವರು ಹಿಂದುತ್ವ ಅದು ಇದು ಅಂತ ಹೇಳ್ಕೊಳ್ತಾರೆ. ಯಾರು ಮುಂಚಿತ ಪರೇಶ್ ಮೇಸ್ತನ ಗಲಾಟೆ ಆಯಿತು, ಓಕೆನಾ? ಮೇಸ್ತನ ಗಲಾಟೆ ಇದೆ. ಕಾಗೇರಿಯವ್ರು ಏನು ಮಾಡಿದ್ರು, ಎಲ್ಲರನ್ನೂ ಯೂತ್ ಹುಡುಗರನ್ನ ಕರ್ಕೊಂಡು ಏನು ಮಾಡಿದ್ರು, ಬಂದ್ಬಿಟ್ಟು ಎಲ್ರಿಗೂ ಕಲ್ಲು ಕೊಟ್ಟಿದ್ದು, ಬೆಂಕಿ ಹಚ್ಚಿದ್ದು. ಇದೇ ಸಿರ್ಸಿ ಏರಿಯಾದಲ್ಲಿ ಮಾಡಿದವರೆಲ್ಲ ಕೆಲಸನ. ಈ ಥರ ಮಾಡ್ಕೊಂಡು ಹಿಂದುತ್ವ ಅನ್ನೋದು ಮಾಡಿದ್ರು. ಬಟ್ ಆ ಹಿಂದುತ್ವದಲ್ಲಿ ಎಲ್ಲ ಒಳಗಡೆ ಹೋದವರೆಲ್ಲ ಹಿಂದುಳಿದವರದು ಯುವಕರು, ಓಕೆನಾ? ಹಿಂದುಳಿದ ವರ್ಗದ ಯುವಕರು, ಆಮೇಲೆ ಇದೆ SC ST ಜನ, ಒಟ್ಟು ಕೂಲಿ ಕಾರ್ಮಿಕರ ಮಕ್ಕಳು, ಬಡವರು, ದೀನ ದಲಿತರ ಮಕ್ಕಳು, ಇಂಥವ್ರು ಹೋದರು.
ಬಡವರು
ಇದ್ರಲ್ಲಿ ಗೊತ್ತಾಗುತ್ತೆ ಏನಪ್ಪ ಅಂದರೆ ಅವ್ರ ಹಿಂದುತ್ವ ಏನು ಅನ್ನೋದು. ಅವರೆಲ್ಲ ಮೇಲ್ಮೇಲೆ ತಮ್ಮ ತಮ್ಮ ಸಮುದಾಯದವರಲ್ಲಿ ಯಾರೂ ಇಲ್ಲ ಈ ಲಿಸ್ಟಲ್ಲಿ, ಎಲ್ಲ ಹಿಂದುಳಿದವ್ರಿಗೆ ಈ ಥರ ಇದ್ದಾರೆ. ಮೇನಾಗಿ
ಈಗ ಮೇಡಮ್ ಅವ್ರು ಗೆಲ್ಲಿಸ್ಕೊಂಡ್ ಬರ್ತೀರಿ,
ಪಕ್ಕ ಗೆಲ್ಸ್ಕೊಂಡು ಬರ್ತೇವೆ. ಮೇಡಮ್ ಅವ್ರಿಗೆ ಗೊತ್ತು, ಅವರು ಒಂದು ಪ್ರೊಫೆಷನಲ್ ಆಗಿ ಒಂದು ಡಾಕ್ಟರ್, ಅವ್ರಿಗೆ ಪಕ್ಕ ಗೊತ್ತುಂಟು ಒಂದು ರಕ್ತ ಅಂದ್ರೆ ಏನು, ಭೇದ ಭಾವ ಇಲ್ಲ ಅವ್ರಿಗೆ ಗೊತ್ತು. ಮನುಷ್ಯನಲ್ಲಿರೋದು ಒಂದೇ ರಕ್ತ ಅನ್ನೋದು. ಬಟ್ ಇವ್ರಿಗೆ ಗೊತ್ತಿಲ್ಲ, BJP ಅವರಿಗೇನು ಹಿಂದೂ ಒಂದು ರಕ್ತ, ಹಿಂದೂ ಮತ್ತು ಮುಸಲ್ಮಾನ್ ಅನ್ನೋದು ಒಂದು ರಕ್ತ ರಾಜಕೀಯವಾಗಿ. ಆದ್ರೆ ಇವ್ರು ನೋಡ್ತಾ ಇರೋದು ಇಲ್ಲಿಗಂತ ಹಿಂದುಳಿದ ಜನಾಂಗಗಳಿದ್ದಾರೆ, ಯುವಕರ ರಕ್ತ, ಆ ರಕ್ತದ ಮೇಲೆ ಇವರು ರಾಜಕಾರಣ ಮಾಡಿದವರು ಇಲ್ಲಿಗಂತ.
ಹಿಂಗ ಮೇಡಮ್ ಅವ್ರು ಗೆಲ್ತಾರೆ,
ಪಕ್ಕ ಗೆಲ್ಸಿ ಗೆಲ್ಸಿ ನಾವೇನಕ್ಕಂದ್ರೆ ಆ ಥರ ಇದೆ. ಈ ಮತ್ತೇನಪ್ಪ ಅಂದ್ರೆ ಈಗ ಮತ್ತೊಂದು ಕಿವಿ ಮಾತು ಹೇಳ್ಬೇಕಂದ್ರೆ ಯುವಕರಿಗೆ, ಹಿಂದುಳಿದ ಹಿಂದುತ್ವನವರಿಗೆ ಮಾಡ್ಲಿ ಚೆನ್ನಾಗಿರ್ಲಿ, ಹಿಂದುತ್ವದಲ್ಲಿ ಅವರ ಆಚಾರ ವಿಚಾರ ಧಾರ್ಮಿಕತೆಯಲ್ಲಿ ಹುಟ್ಟಿದಂಥ ಧರ್ಮದಲ್ಲಿ ಮಾಡ್ತಾರೆ, ತಪ್ಪೇನಿಲ್ಲ. ಬಟ್ ರಾಜಕೀಯವಾಗಿ ಮಾಡೋದು ಏನಕ್ಕಂದ್ರೆ ಇದೇ ಹಿಂದುತ್ವ ಅನ್ನೋದು, ಇವ್ರು ಮಾಡುತ್ತೆ ಹಿಂದುತ್ವ, BJP ಗೆಲ್ಸ್ಕೊಡೋದು, ಇವ್ರು ಮಾಡೋ ಹಿಂದುತ್ವ ಅನ್ನೋದು ನಮ್ಮ ಸಂವಿಧಾನ ಬದಲಾವಣೆಗೆ ಕಾರಣನೇ ಇವರಾಗ್ಬಿಡ್ತಾರೆ. ನಮ್ಗೆ ಯಾಕಪ್ಪ ಈಗ ಜಾಬ್ ಸಿಕ್ತಲ್ಲ, ಏನು ಕಾರಣ ಅಂದ್ರೆ ಇವ್ರು ಮಾಡುವಂಥ ಖಾಸೀಕರಣ. ಖಾಸೀಕರಣ ಅಂದ್ರೆ ಏನಪ್ಪ ಅಂದ್ರೆ ನಮ್ಗೀಗ ಮುಂಚಿತವಾಗಿ ಶೋಷಣೆ ಒಳಗಾಗಿರುವಂಥ ಜನ ಏನಾಯಿತು ಅವರೆಲ್ಲ ಇವಾಗ ನಾವು ಬರ್ತಾರೆ, OBCಗಳು ಬರ್ತೀವಲ್ಲ, SC STಗಳು, ಅಲ್ಪಸಂಖ್ಯಾತರು ಅಂತ ಯುವಕರಲ್ಲಿ ಅವ್ರಿಗೆ ಅಂದ್ರೆ ಮೀಸಲಾತಿ ಏನು ಅಂದ್ರೆ ತೆಗಿಬೇಕು ಅನ್ನೋದು ಉದ್ದೇಶ ಅವ್ರದ್ದು. ಯಾರು
ಹಿಂಗ ಮೇಡಮ್ ಅವರು ಗೆಲ್ಲಿಸ್ಕೊಂಡ್ ಬರ್ತೀರಿ.
ಮೇಡಮ್ ಪಕ್ಕ ಗೆಲ್ಸೆ ಗೆಲ್ಸ್ತೇವೆ, ಏನಕ್ಕಂದ್ರೆ ನಮ್ಮವ್ರು ಬದುಕಬೇಕಲ್ಲ, ಈಗ ಹಿಂದುಳಿದ ವರ್ಗದವ್ರು ಬದುಕಲೇಬೇಕಲ್ಲ. ಮತ್ತೆ ಮತ್ತೇನಪ್ಪ ಅಂದ್ರೆ ವಿಷಯ ಹಾಗೆ ಈಗ ಮತ್ತೆ ಕಾಗೇರಿ ಅವರಲ್ಲೇ ಒಂದು ಒಳಬಣ ಇದೆ ಕಾಗೇರಿ ವಿರುದ್ಧ. ಹಂಗಾರೆ ಕಾಗೇರಿ ವಿರುದ್ಧ ಇರುವಂಥ ಬಣಗಳ ಲೆಕ್ಕಾಚಾರ ಮಾಡಕ್ ಹೋಗಿದ್ರೆ ಎಲ್ಲ ಹಿಂದುಳಿದ ವರ್ಗದವರು. ಅಂದ್ರೆ ಇದ್ರಲ್ಲಿ ಗೊತ್ತಾಗುತ್ತಲ್ಲ, ಕಾಗೇರಿ ಇರೋದು ಹಿಂದುಳಿದ ವರ್ಗದವ್ರನ್ನ ಬಳಸ್ಕೊಳ್ತಾ ಇದ್ದಾರೆ ತಮ್ಮ ರಾಜಕೀಯ ಲಾಭಕ್ಕಾಗಿ. ಆದ್ರೆ ಇವಾಗ ಅವ್ರನ್ನ ಮೂಲೆಗುಂಪು ಮಾಡೋ ಹೊರಟಿದ್ದಾರೆ ಅನ್ನೋದು ಇದ್ರೆ ಗೊತ್ತಾಗುತ್ತೆ. ಅವರು ಜಾತೀಯತೆಯಲ್ಲಿ ಎತ್ತಿದ ಕೈಯನ್ನು ಕಾಗೇರಿ ಅಂತ ಹೇಳ್ಬೋದು ಖಂಡಿತವಾಗಿ.
Okay okay, thank you sir. ಇಲ್ಲಿ ಅಂತಂದ್ರೆ BJP ಇಲ್ಲಿ ಜಾತಿ ನಡುವೆ ಬೆಂಕಿ ಹಚ್ಚಿ ಇಲ್ಲಿ ರಾಜಕಾರಣ ಮಾಡ್ತಾರೆ. ಆದರೆ ಇವತ್ತು ಕಾಂಗ್ರೆಸ್ನವರು ಆ ರೀತಿ ಮಾಡೋದಿಲ್ಲ. ಈ ಬಾರಿ ಒಂದ್ ಕಡೆ ಅಂತಂದ್ರೆ ಒಂದು 30 ವರ್ಷಗಳ ಬಳಿಕ ಇಲ್ಲಿ ಕಾಂಗ್ರೆಸ್ ಒಬ್ಬ ಮಹಿಳಾ ಕಾರ್ಯಕರ್ತೆಗೆ ಅಂದ್ರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರ ಮೇಡಮ್ ಅವ್ರಿಗೆ ಟಿಕೆಟ್ ಕೊಟ್ಟಿದೆ. ಹೀಗಾಗಿ ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ, ಗೆಲ್ಲಿಸ್ಕೊಂಡು ಬರಲು ನಾವೆಲ್ಲರೂ ಪಣ ತೊಟ್ಟಿದ್ದೀವಿ ಅನ್ನೋದು ಯುವ ಪಡೆಗಳ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಗೊಪ್ಪ, TV5 Uttara Kannada.